ಸರಸ್ವತಿ, ಸರಸ್ವತಿ,
ಚಪಾತಿ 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 ಏನ?
ಸರಸ್ವತಿ, ಅವ್ರು ಬರ್ತಾವ್ರೆ, ನೀನು ಏನು ಮಾತಾಡಬಾರ್ದು, ಸೈಲೆಂಟಾಗಿರ್ಬೇಕು.
ಯಾತ ನಾನೇನು ಯಾತ ಮಾತಾಕುದು?
ನೀನು ಮಾತಾಡಬಾರ್ದು ಅಷ್ಟೇ. ಹೋಗಿ ನಿಮ್ಮ ಅಮ್ಮನ ಕರ್ಕೊಂಬ.
ನಾನ್ಯಾಕ ಮಾತಾಕುದು?
ನಿನಗೆ ಸರಿಯಾಗಿ ಮಾತಾಡೋಕೆ ಬರಲ್ಲಲ್ಲ, ಅವ್ರ ಮನ್ಸಿಗೆ ಬೇಜಾರು ಮಾಡ್ಕೊಂತಾರೆ, ಅದಕ್ಕೋಸ್ಕರ.
ಅಯ್ಯೋ, ನಾನು ಮಾತಾಡಿದ್ರೆ ಅವ್ರ ಕೈ ಯಾಕ ಅಮ್ಮಂತಕ ಬೇಜಾರಾಗ್ತದೆ? ನೀನಾಕ ಹಿಂಗೆ ತಡೆ ಅನ್ನಗು?
ಹೋಗಿ ನಿಮ್ಮ ಅಮ್ಮನ ಕರ್ಕೊಂಬ.
ನಮ್ಮ ಅಮ್ಮನ ಮಾತಾಕುದಾ?
ನಿಮ್ಮ ಅಮ್ಮನ ಮಾತಾಡಲಿ.
ಹ್ಞೂ ತಡಿ, ಆತು ಇರು ಕಾಕ ಬರ್ತೀನಿ.
ಸರಸ್ವತಿ ಹಿಂಗೆ ತೊದ್ಲು ತೊದ್ಲಾಗಿ ಮಾತಾಡ್ತಾ ಇದ್ರೆ ಅಪ್ಪನ ಅನುಮಾನ ಬರ್ತೈತೆ. ಓ, ಇವರೇನೋ ಮನೆಗೆ ಎಲ್ಲರೂ ತೊದಲೇ ಇರಬೇಕು, ಹುಡುಗಿನೂ ತೊದಲೇ ಇರಬೇಕು, ನಾಳೆ ಬೆಳಗ್ಗೆ ಹುಟ್ಟೋ ಮಕ್ಕಳು ತೊದಲಾಗಿ ಹುಟ್ಟಿದ್ರೆ ಏನು ಅಂತ. ಅದಕ್ಕೆ ಅಪ್ಪನ ಹೋಗೋವರೆಗೂ ಸ್ವಲ್ಪ ಮಾತಾಡ್ತಿದ್ರೆ ಸಾಕು. ಓ, ಯಾವುದೋ ಗಾಡಿ ಬಂತು. ಓಹ್, ಬನ್ನಿ ಸರ್, ಬನ್ನಿ ಬನ್ನಿ. ಓಹ್, ಏನಪ್ಪ ರಘು, ಚೆನ್ನಾಗಿದ್ದೀನಪ್ಪ? ಹ್ಞೂ ಸರ್, ಚೆನ್ನಾಗಿದ್ದೀನಿ, ಕೂತ್ಕೊಳ್ಳಿ ಸರ್. ಓ, ಮನೆ ಎಲ್ಲ ಚೆನ್ನಾಗೈತೆ? ಹ್ಞೂ ಸರ್, ಚೆನ್ನಾಗೈತೆ. ನಿಮ್ಮ ಮಗನೂ ಕರ್ಕೊಂಬರ್ತೀರೇನೋ ಅಂತ ಅನ್ಕೊಂಡಿದ್ದೆ ನಾನು. ಇಲ್ಲ ಇಲ್ಲ, ಅವನು ಯಾವಾಗಂದ್ರೆ ಅವಾಗ ಬರೋಕ್ಕಾಗಲ್ಲಲ್ಲಪ್ಪ, ಅದಕ್ಕೆ ನೀನು ನೋಡ್ಕೊಂಬಪ್ಪ, ಆಮೇಲೆ ಓದ್ತೀನಿ ನಾನು ಅಂತ ಹೇಳ್ದೆ. ಎಲ್ಲಿ ಶಾನ್ ಹೋಗ್ರು ನಿಮ್ಮ ಅವನು? ಇಲ್ಲ ಸರ್, ಅವ್ರೇನೋ ಬೆಂಗಳೂರಲ್ಲಿ ಕೆಲಸ ಐತೆ ಅಂತ ಬೆಂಗಳೂರಿಗೆ ಹೋಗೋರೆ. ಓ, ಅವರು ಇರ್ತಾರೇನೋ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲ ಸರ್. ಹುಡುಗಿನ ಕರ್ಸ್ಬಿಡಪ್ಪ, ನೋಡ್ಬಿಡೋಣ. ಹ್ಞೂ ಸರಿ ಸರ್. ಕಾರುಣ್ಯ, ಕಾರುಣ್ಯ, ಕಾರುಣ್ಯ ಕೈಲಾಶು ಅಂತ ಟ್ವಿನ್ಸು ಸರ್ ಇಬ್ರು. ನನ್ನ ಮಗನು ಹೈಸ್ಕೂಲ್ ಮಾಸ್ಟ್ರು, ಟ್ರೈನಿಂಗ್ ಓದ್ತಾವನೆ. ಅವನ ಹಾಸ್ಟೆಲ್ಲೇ ಇಟ್ಕೊಂಡು ಓದ್ಕೊಂತಾನೆ. ನನ್ನ ಮಗಳದು ಎಲ್ ಎಲ್ ಬಿ ಮುಗೀತು. ಓ ಹೌದಾ, ಸರಿನಪ್ಪ. ನನ್ನ ಮಗಳು ಸರ್ ಕಾರುಣ್ಯ ಅಂತ. ಹ್ಞೂ, ಲಾಸ್ಟು ಹಾಕಿ ಅವಳಪ್ಪ ಹುಡುಗಿ. ಏನಮ್ಮ, ಎಲ್ಲಮ್ಮ ಓದಿದ್ ನೀನು?
ಬೆಂಗಳೂರಲ್ಲಿ ಅಂಕಲ್.
ಓ ಸರಿ ಸರಿ, ಹಾಸ್ಟ್ಲಾಗ ಇಟ್ಕೊಂಡು ಓದಿದ್ದಾ?
ಇಲ್ಲ ಅಂಕಲ್, ರೆಸಿಡೆನ್ಸಿಯಲ್ಲಿ ಇತ್ತು ಓದ್ಕೊಂಡಿದ್ದು.
ಓ ಪರವಾಗಿಲ್ಲ, ರೆಸಿಡೆನ್ಸಿ ಒಳಗೆ.
ಹ್ಞೂ ಅಂಕಲ್, ನಮ್ಮ ತಾತ ಓದಿಸಿದ್ದು.
ಓ ಶಾನ್ ಬಗ್ರು. ಓ ಸರಿ ಸರಮ್ಮ. ನಿಮ್ಮ ತಾತ ನಮ್ಗೆಲ್ಲ ಪರಿಚಯನಮ್ಮ?
ಹೌದಾ ಅಂಕಲ್?
ಇವತ್ತು ಇರ್ತಾನೆ ಅಂತ ಅನ್ಕೊಂಬಂದೆ, ಎಲ್ಲಿ ಇಲ್ಲ ನಿಮ್ಮ ತಾತನ?
ಇಲ್ಲ, ಬೆಂಗಳೂರಿಗೆ ಹೋಗೋರೆ.
ಓ ಸರಮ್ಮ, ಸರಿ ಸರಿ. ಇವರು ನಮ್ಮ ಅತ್ತೆ. ಓ ಏನಮ್ಮ, ಚೆನ್ನಾಗಿದ್ದೀರೇನಮ್ಮ?
ಹ್ಞೂ ಚೆನ್ನಾಗಿದ್ದೀರಿ.
ಇವರು ನಮ್ಮ ಮಿಸ್ಸಸ್ಸು. ಓ ಚೆನ್ನಾಗಿದ್ದೀರೇನಮ್ಮ?
ಹ್ಮ್
ಯಾಕಮ್ಮ ಏನಾಯ್ತು?
ಹ್ಮ್ ಹ್ಮ್.
ಕಾರುಣ್ಯ, ಒಳಗಡೆ ಹೋಗಮ್ಮ. ಹುಡುಗಿ ಏನೋ ಒಪ್ಪಿಗೆ ಆಯ್ತಪ್ಪ ನಮ್ಕ. ನಮ್ಮ ಹುಡುಗನ್ನ ಕರ್ಕೊಂಬರ್ತೀನಿ, ಅವನು ನೋಡಲಿ, ಆಮೇಲೆ ಮಾತುಕತೆ ಒಂದು ದಿವಸ ಇಟ್ಕೊಳ್ಳೋಣ. ಯಾಕಂತಂದರೆ ಇವತ್ತು ನಿಮ್ಮ ಮಾವನ ಎದ್ದಿದ್ರೆ ಮಾತುಕತೆ ಮಾಡ್ಬೋದಾಗಿತ್ತು. ಇಲ್ಲ ಇಲ್ಲ, ನಮ್ಮ ಮಾವನ ಹಂಗೆ ಅನ್ಕೊಳಲ್ಲ, ನಾವು ಮಾತುಕತೆ ಮಾಡೋಣ. ಇಲ್ಲ ಇಲ್ಲ, ನಿಮ್ಮ ಮಾವನ ಇರಬೇಕು, ನಿಮ್ಮ ಮಾವನಿದ್ದಾಗ ಮಾತುಕತೆ. ಅಪ್ಪನ ಇರಬೇಕಲ್ಲ ದೊಡ್ಡವ್ರಂತ ಒಬ್ರು. ನಮ್ಮ ಅಪ್ಪ ಅವರೇ, ನಮ್ಮಮ್ಮ ಅವರೇ, ನಮ್ಮ ಚಿಕ್ಕಪ್ಪ ಅವರೇ, ಮಾತಾಡೋಣ. ಇಲ್ಲ ಇಲ್ಲ, ಶಾನ್ ಬೊಗ್ರು ಇರಬೇಕು ಮಾತುಕತೆ ಆಡೋಗ. ಏನಮ್ಮ, ಮುಂದಿನ ಸತಿ ನಾನು ಎಮ್ ಎಲ್ ಎ ನಿಂತ್ಕೊಬೇಕು ಅಂತ ಅನ್ಕೊಂಡಿದ್ದೀನಿ, ನೀವೆಲ್ಲ ಪ್ರಚಾರಕ್ಕೆ ಬರಬೇಕು. ಬರ್ತಾರೆ ಬರ್ತಾರೆ, ಪ್ರಚಾರಕ್ಕೆ ಬರ್ದೇ ಇರ್ತಾರಾ? ಹಾಂ, ಬರ್ತಾರೆ ಬರ್ತಾರೆ, ಎಲ್ಲರೂ ಬರ್ತಾರೆ. ನೀವೆಲ್ಲರೂ ಬರಬೇಕು. ನಮ್ಮ ಚಿನ್ನಿಯೇ ಇಡ್ಲಿನೂ ಚಟ್ನಿಯೇ ಹೇಳ್ಬೇಕು ನೀವು, ಇಡ್ಲಿ ಚಟ್ನಿಗೆ ಓಟ್ ಹಾಕ್ರಿ ಅಂತ.
ಅಯ್ಯ, ಇಡ್ಲಿ ತೆತ್ತು ನೀನೆ ನಂಗೆ ಇತ್ತ ಇಡ್ಲಿ ತೆತ್ತೀನಿ ಅಂದ್ರೆ ಇತ್ತ ಇತ್ತ ನಂಗೆ ಇಡ್ಲಿ ತೆತ್ತೀನಿ ಅಂದ್ರೆ.
ಸುಮ್ಮನೆ ಇರಬೇಕು. ಏನೋ ಹೇಳಿದ್ವ, ನಂಗೆ ಅರ್ಥ ಆಗಿಲ್ಲ. ಅವಳ್ಕ ಇಡ್ಲಿ ಚಟ್ನಿ ಅಂದರೆ ಇಷ್ಟ ಅಂತೆ, ಎಲ್ಲರಿಗೂ ಹೇಳ್ತೀನಿ ಓಟ್ ಹಾಕ್ರಿ ಅಂತ ಅಂತ ಹೇಳ್ತಾವಳೆ. ಓ ಹಂಗ, ಅಯ್ಯೋ ನನ್ಗೇನೋ ಒಂಥರ ಕೇಳಿಸ್ಬಿಡ್ತು. ಹ್ಞೂ ನನಗೆ ಸಪೋರ್ಟ್ ಮಾಡಬೇಕಮ್ಮ ನೀವೆಲ್ಲರೂ. ನನ್ನ ಮುಂದೆ ಎಮ್ ಎಲ್ ಎ ಆದರೆ ನಿಮಗೆ ಲಾಭ.
ಹ್ಞೂ ಮಾಡೋಣ ಬಿಡಪ್ಪ, ಮಾಡೋಣ.
ನಾನು ಎಲೆಕ್ಷನ್ನು ನಿಲ್ಲೋ ತಾವಿಂದ ಹಿಡಿದು ಪಾಂಪ್ಲೆಟು ಪ್ರಿಂಟ್ ಹಾಕ್ಸೋ ತಾವಿಂದ ಹಿಡಿದು ಎಲ್ಲದಕ್ಕೂ ನೀವು ಸಪೋರ್ಟ್ ಮಾಡಬೇಕಪ್ಪ. ಹ್ಞೂ, ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನಮ್ಗೆ ಏನೇನೂ ಇಲ್ಲ. ಮಾಡೋಣ ಬಿಡ್ರಿ, ಮಾಡೋಣ, ಅದಕ್ಕೇನಂತೆ. ಏನೋ ಹತ್ತತ್ರ ಒಂದು ಐದಾರು ಕೋಟಿ ಖರ್ಚಾಗ್ಬೋದು ಎಲೆಕ್ಷನ್ಗೆ. ಹ್ಞೂ, ನೀವು ಅದಕ್ಕೂ ಸಪೋರ್ಟ್ ಮಾಡಬೇಕಪ್ಪ.
ಓ ಹಂಗೆ ಹಂಗೆ ದುಡ್ಡು ಗಿಟ್ಟು ಏನಾರು ಸಪೋರ್ಟ್ ಮಾಡ್ಬೇಕೇನೋ?
ಏನೋ ಒಂಚೂರು ಸಪೋರ್ಟ್ ಮಾಡ್ಬೇಕು ನೀವು. ನೀವೊಂದು ಅರ್ಧ ಹಾಕಿದ್ರೆ ನಾನೊಂದು ಅರ್ಧ ಹಾಕ್ತೀನಿ. ಇವಾಗ ನಾನು ಏನೋ ಎಮ್ ಎಲ್ ಎ ಆದರೆ ಅದ್ರ ಹತ್ರಷ್ಟು ನಿಮ್ಗೆ ಸಹಾಯ ಮಾಡ್ತೀನಿ ನಾನು. ಅದೇ ಅದೇ ಅದ್ರ ಹತ್ರಷ್ಟೇನು ಇಪ್ಪತ್ತರಷ್ಟು ಸಹಾಯ ಮಾಡ್ತೀರಿ ಬಿಡ್ರಿ, ಅದಕ್ಕೆಲ್ಲ ಏನಿಲ್ಲ.
ಅರ್ಧ ಅರ್ಧ.
ಏನಾರ ಮಾತಾಡಮ್ಮ ಹುಡುಗಿಯವರಮ್ಮ, ಏನಾರು ಮಾತಾಡು. ಮಾತಾಡು ಸರಸ್ವತಿ, ಅವ್ರು ಕೇಳ್ತಾವ್ರಲ್ಲ.
ಅಯ್ಯ ಏನ್ ಮಾತಾಡೋದು ಬಿಡಪ್ಪ, ನಿನ್ನ ಹತ್ರ ಏನ್ ಮಾತಾಡೋದು ನಾನು? ಇವಾಗ ನೀನು ಆರು ತೋತಿ ತೊತ್ತಾತದೆ ಅಂತ ಹೇಳ್ತಾಳೆಯ, ಇವಾಗ ನಾವು ಮೂರು ತೋತಿ ತೊಡ್ಬೇಕು ಅಂತ ಹೇಳ್ತಾಳೆ. ಆ ನಮ್ಮೂರಾಗೆಲ್ಲ ನಾಲ್ಕು ಮೂಡ ಇರ್ಬೇಕು ಅತ್ತೆ ತೋತಿಲು. ಹ್ಞೂ ಆರು ತೋತಿಲು ಎಲ್ಲಿ ಕಮರ ನಾವು? ಅಯ್ಯ ನೀವೆಲ್ಲ ಚೆನ್ನಾಗಿರ್ತದೆ ಬಿಡು.
ಏನಮ್ಮ ನೀನು ಹೇಳಿದ್ದೇನೋ ನಂಗೆ ಅರ್ಥ ಆಗಿಲ್ಲ.
ನೀನು ಹೇಳಿದ್ಯಲ್ಲ ಆರು ತೋತಿ ತೋರ್ಬೇಕಂತ.
ಹೌದೌದು, ಎಲೆಕ್ಷನ್ಗೆ ಆರು ಕೋಟಿ ಖರ್ಚು ಬರ್ತೈತೆ, ನೀವು ಅರ್ಧ ನಾವು ಅರ್ಧ ಅಂತ ಹೇಳಿದ್ದಷ್ಟೇ.
ಅದೇ ಅದೇ ಆರು ತೋತಿಲು ಇಲ್ಲ, ಮೂರು ತೋತಿಲು ಇಲ್ಲ, ಇರೋದು ಎರಡೇ ತೋತಿಲು ಅಂತ ಹೇಳ್ತಾ ಇರೋದು ನಾನು.
ಸಾಕು ಸಾಕು, ಅಷ್ಟೇ ಕೊಟ್ಟರೆ ಸಾಕು, ಎರಡೇ ಕೋಟಿ ಕೊಟ್ಟರೆ ಸಾಕು. ಇನ್ನು ಮಿಕ್ಕಿದ್ದೆಲ್ಲ ನಾನೇ ಹಾಕೊಂಡು ಖರ್ಚು ಮಾಡ್ಕೊತೀನಿ.
ಎರಡು ತೋತಿ ತಾತ.
ಓ ಸಾಕಮ್ಮ ಸಾಕು.
ಅಂತಡಿ ಇಲ್ಲ ಇರು, ಇಕ್ಕ ಬರ್ತೀನಿ ನಾನು ಒಯ್ಯೆ.
ಬೇಡ ಬೇಡ ಬೇಡ, ಇವಾಗ ಬೇಡ. ನನ್ನ ಮಗನ ಬರಲಿ, ನಿಮ್ಮ ಮಗನ ನೋಡಲಿ, ಆಮೇಲೆ ಮಾತುಕತೆ ಮಾತಾಡೋದು.
ಅಲ್ಲ ಇಕ್ಕ ಇಕ್ಕನು ಒತ್ತಬಿಡು, ಎಲ್ ತೋತಿಲ್ಲ, ಆಮೇಲೆ ಅವು ಎತ್ತನ ಒತ್ತಬಿಟ್ರೆ?
ಇಲ್ಲ ಇಲ್ಲ, ನೀವು ಭದ್ರವಾಗಿ ಇಕ್ಕಡ್ರಿ.
ಅಯ್ಯೋ ಅವು ಭದ್ರವಾಗಿ ಇಕ್ಕನಕ್ ಆತದ ಏನ್ ತೈತನ್ ತಿತ್ತಿತಾವ ಅವು?
ಏನು ಹೇಳ್ತಾವಳು ಈ ಅಮ್ಮನ, ನಂಗೆ ಅರ್ಥನೇ ಆತಾ ಇಲ್ಲೇ.
ಅದೇ ನೀನು ಹೇಳ್ದಲ್ಲ ಆರು ಕೋಟಿ ಅಂತ, ನಮ್ಮ ಹತ್ರ ಮೂರು ಕೋಟಿ ಇಲ್ಲ ಎರಡು ಕೋಟಿ ಅವೆ ಅಂತ ಹೇಳ್ತಾವಳೆ.
ಓ ಹಂಗೆ ಹಂಗೆ.
ಏ ಅಲ್ಲ ಲೇಲಮ್ಮ,
ನೀ ಬಾಯ್ ಮುಚ್ಕೊಂಡಿರೆ.
ನಿಮ್ಮ ಮಗನ ಯಾವಾಗ ಕರ್ಕೊಂಬರ್ತೀರಾ? ಅವನು ಇವಾಗ ಹೇಳಿದ್ರೆ ಇನ್ನು ಮೂರು ದಿವಸ ಆತೈತೆ ಬರೋಷ್ಟರಲ್ಲಿ. ಫ್ಲೈಟು ಮೂರು ದಿವಸ ಬರಬೇಕಲ್ಲ, ಮೂರು ದಿವಸ ಆತೈತೆ ಬರೋದ್ರೊಳಗಡೆ.
ನಿಮ್ಮ ಮಗನ ಬಡಪತಿಗೆ ಮೂರು ದಿನ ಆತದ. ನಮ್ಮ ನಾವು ಮೂರು ದಿನಕ್ಕ ನಾಲ್ಕು ತತ್ತಿ ಹೊರತಾನು. ಹ್ಞೂ ಅಮೇರಿಕೆಯಿಂದ.
ಓ ಯಾರಾದರೂ ನಿಮ್ಮವ್ರು ಅಮೇರಿಕನಾಗ ಅವ್ರೇನು?
ಇದ್ದುಣ ಇದ್ದುಣ ಇವಾಗ ವಾಪತ್ತು ಬಂದವನೆ.
ಈ ಅಮ್ಮನ ಯಾಕ ಹಿಂಗೆ ಮಾತಾಡ್ತಾವಳೆ? ಅದು ಬಾಯೊಳಗೆ ಸ್ವಲ್ಪ ಗುಣ್ಣಾಗ್ಬಿಟ್ಟೈತೆ, ಅದಕ್ಕೆ ಹಂಗೆ ಮಾತಾಡ್ತಾವಳೆ. ಹೀಟು ಜಾಸ್ತಿ ಆಗ್ಬಿಟ್ಟು ಅಲ್ಲೆಲ್ಲ ಗುಳ್ಳೆ ಆಗ್ಬಿಟ್ಟೈತೆ, ಮಾತಾಡೋಕ್ಕಾಗೋದೇ ಇಲ್ಲ ಅಂತಂದ್ಲು. ನಾನು ಬಲವಂತ ಮಾಡಿದೆ, ಮನೆಗೆ ಬರ್ತಾವ್ರೆ ನೆಂಟರು, ಅದು ಬೇರೆ ಎಮ್ ಎಲ್ ಎ, ನೀನು ಮಾತಾಡಬೇಕು ಅಂದಿದ್ದಕ್ಕೆ ಮಾತಾಡ್ತಾವಳೆ. ಓ ಹಂಗೆ ಹಂಗೆ. ಓ ಸರಿನಪ್ಪ ಆಯಿತು. ಕಾಫಿ ಕುಡ್ತೀರಾ ಟೀನಾ? ಏನು ಬೇಡ ಏನು ಬೇಡ, ಇನ್ನೊಂದು ದಿವಸ ಬರ್ತೀನಲ್ಲ ನಮ್ಮ ಮಗನ ಕರ್ಕೊಂಡು, ಆವಾಗ ಊಟ ಮಾಡ್ಕೊಂಡೇ ಹೋಗ್ತೀನಿ. ಸರಿ ನಾವಿನ್ನು ಬರೋಣೇನಪ್ಪ? ಹ್ಞೂ ಸರಿ, ಹೋಗಿ ಬನ್ನಿರಿ. ಇಲ್ಲ ಇರಿ ಇನ್ನೂ ಸ್ವಲ್ಪ ಹೊತ್ತು. ಇಲ್ಲ ಇಲ್ಲ, ಕೆಲ್ಸಗಳವೆ ಕೆಲ್ಸಗಳವೆ, ಹಳ್ಳಿ ಕಡೆ ಎಲ್ಲ ಹೋಗ್ಬೇಕು. ಬರ್ತೀನಿ, ತಿರ್ಗಾ ಬರ್ತೀನಿ. ಹ್ಞೂ ಸರಿ, ಹೋಗಿ ಬನ್ನಿರಿ, ದೇವ್ರು ಒಳ್ಳೇದು ಮಾಡಲಿ. ಹ್ಞೂ ಬರೋಣೇನಮ್ಮ?
ಹ್ಞೂ ದೇವ್ರು ಒಳ್ಳೇದು ಮಾಡಲಿ. ಹ್ಞೂ ಎರಡು ತೋತಿಲ್ಲ ಬಡ್ಡಡವ ಇತ್ತಿತ್ತೀನಿ. ಆ
ಹ್ಞೂ ಸರಿನಮ್ಮ, ಆಯಿತು.
ಈತಿತ ಬಡವಾಗ ಒಂದು ಬೋಣ ಕಂಬ ಬೋಣ.
ಬೋನನಿಕ್ಕೆ ಬ್ಯಾಗಾಗೆ ಹಾಕೊಂಡು ಹೋಗ್ತೀನಿ ಬಿಡಮ್ಮ.
ತೋತಿಲ್ ತೋತಿಲ್ಲ. ಆಗ್ಬೋದು ಆಗ್ಬೋದು.
ಸರಿ ರಘು, ಬರೋಣ. ಹಾಂ ಸರಿ ಸರ್.
ಲೇಳಮ್ಮ, ನಮ್ಮೊಳಗ ದೇತಂತವ ನತ್ತೈತೈತಲ್ಲೇನೆ, ಅದ್ರಾಗ ನಾಗಿ ಮಾಡಿದಾಗ ಇರೋದು ಎಲ್ದೇ ತೋತೀನಿ. ಹ್ಞೂ, ಆ ಎರಡು ತೋತೀನಿ ಅಯ್ಯಪ್ಪನ್ಗೆ ಇರ್ಕೋತಿದ್ರೆ ನಮ್ಮೊಳಗ ತೋತಿಲ್ ಬೇರೆನೆ.
ಲೇ ತಿಕ್ಲಿ, ಅವ್ನು ಕೇಳ್ತಾ ಇರೋದು ಕೋಟಿಗಳನ್ನಲ್ಲೇ, ದುಡ್ಡು ದುಡ್ಡು.
ದುಡ್ಡು ಲೇ, ದುಡ್ಡಲ್ಲ ನಮ್ಮ ತಿಳಿಯೋದು, ಕೋತಿ ಕೋತಿನಿ.
ಅದೇ ಹೇಳ್ತಾ ಇರೋದು, ಅವ್ನು ಎಲೆಕ್ಷನ್ಗೆ ನಿಂತ್ಕಂತಾನಂತೆ, ಆರು ಕೋಟಿ ಆರು ಕೋಟಿ ದುಡ್ಡು ಖರ್ಚಾಗ್ತದಂತೆ. ಅದಕ್ಕೆ ಹೇಳ್ತಾವನೆ, ನೀವು ಅರ್ಧ ಕೊಟ್ರಿ ನಾವು ಅರ್ಧ ಹಾಕಿ ಎಲೆಕ್ಷನ್ಗೆ ದುಡ್ಡು ಖರ್ಚು ಮಾಡೋಣ ಅಂತ ಹೇಳ್ತಾವನೆ. ನಿಮ್ಮ ಯಜಮಾನ್ ಇಕ್ಕವನ ದುಡ್ಡು?
ಏನಲ್ಲಮ್ಮ ಹಿಂದೆ ತಡೆ ನೀನು?
ಹ್ಞೂ.
ಮುಯ್ತು ಬಿಡು ತತೆ, ಮುಯ್ತು ಮುಯ್ತು ತತೆ. ಹ್ಮ್, ಇಡೋ ಬಡೋದನ್ನೆಲ್ಲ ಇವನ್ ತೊತ್ತಿತ್ತು, ನಾವೆತ್ತನ ಓನದ್ದೇ ತಂತಡ ನೋಡ ಎಂತ ಮಾತಲ್ಲಮ್ಮ.
ಏನೋ ಮಾಡಲಿ ಬಿಡಮ್ಮ. ಹ್ಞೂ, ಏನೋ ಮಾಡಲಿ.
ಸರಸ್ವತಿ, ಹೆಂಗಮ್ಮ ಪರವಾಗಿಲ್ಲ?
ಪಡಾಗಿಲ್ಲ ಅಂತ ಹೇಳಕ್ಕ ಊರಿಗನೆಲ್ಲ ಬಂದಿದ್ದಾವಲ್ಲ ಅಪ್ಪನ್ ಬಂದಿರೋದು. ಹ್ಮ್,
ನಿಮ್ಮ ಯಜಮಾನ ದಂಡಿಗೆ ಇಕ್ಕವನೆ ದುಡ್ಡು ಕೊಡ್ತಾನೆ ಬಿಡು.
ಅಪ್ಪನ ಅಚ್ಚಿ ತೋತಿಲ್ ತೋತಿಲ್ ತೋತವಳ, ನೀನ್ ಎಲ್ಲಿಂದ ತಂದ್ಕೊತ್ಯಾ?
ಓ ಏನೋ ಅಪ್ಪನ ಕೇಳಿದ ತಕ್ಷಣ ಕೂತ್ಬಿಡೋಕ್ಕಾಗ್ಬಿಡ್ತೈತಾ? ಸುಮ್ಮನೆ ಇರು, ಮದುವೆ ಅಂದಮೇಲೆ ಮಾತುಕತೆ ಎಲ್ಲ ಇರ್ತೈತಲ್ಲ, ಕೂತ್ಕೊಂಡು ಮಾತಾಡೋಣ. ಏನೋ ಅಪ್ಪನ ಅಷ್ಟು ದುಡ್ಡು ಕೇಳಿದ್ರೆ ನಾವೇನು ಶ್ರೀಮಂತರ ಕೋಟ್ಯಾಧೀಶ್ವರ ನಿಮ್ಮ ಅಪ್ಪನವ್ರಂಗೆ? ಹಾಂ ನೋಡ, ನೀವು ಅಪ್ಪನ ಹತ್ರ ಮಾತಾಡು, ಒಂದು ಅಷ್ಟೆಷ್ಟೋ ದುಡ್ಡು ಇಸ್ಕೋ. ಏನೋ ಮೊಮ್ಮಗಳು ಮದುವೆ ಖರ್ಚಿಗೆ ನಿಮ್ಮ ಅಪ್ಪನ ದುಡ್ಡೇ ಕೊಡಲ್ಲ ಅಂತನಾ?
ಅಯ್ಯೋ ನಿನ್ ಬಾಯ್ಕ ಮೊನ್ನಾಕ ನಮ್ಮ ಅಪ್ಪ ಅಪ್ಪನ್ ತಂದು ದಾಟಾಡನೇನಾ ನಿನ್ ಮಗಳ್ಕ ಮದ್ವೆಕ ದುಡ್ಡು ಕೊಡಕ? ಓದ್ತವನೆ ಇಬ್ಬರ್ನು ಮನೆ ಕೊತ್ತವನೆ, ಜಮೀನ್ ಕೊತ್ತವನೆ, ಆ ನಿಂಗ ತೆತ್ತ ಗೊತ್ತವನೆ. ಇವಾಗ ನಿನ್ ಮಗಳ ಮದ್ವೆಕ ದುಡ್ಡು ಕೊರಕ ಬಾಯ್ ಮುತ್ತನ್ ಹೋಗಲೇ ಹೋದ ನೀನು ಎತ್ತನ ಆಳ್ಬಿಟ್ಟು. ನಮ್ಮಳಪ್ಪನು ನಿಮ್ಮ ಮಗಳು ಮದುವೆ ಮಾತು ತತೆಕ ಬಡಲ್ಲ ಅಚ್ಚೆ, ಬಡಲ್ಲ ನಿಡ ಬಡಲ್ಲ. ಅಲ್ಲ, ನಾಮುಕ ಒಂದು ರೂಪಾಯಿ ತೊತ್ತಿಲ್ದಿರ ಮದ್ವೆ ಮಕಂಚಿನಿ ಅಂತ ಅವ್ರು ಎಲ್ಲರ ಕೋರಲ್ಲ ಅಂತ ಹೇಳ್ಬಿಟ್ಟು ನೀನು ಇವಾಗ ಇವಳು ಎಮ್ಮು ಎಳ್ಳು ಏ ಹಾಕೋಕೋತಾ ಇದ್ದ ನೀನು? ಹಾ
ನೋಡು ಸರಸ್ವತಿ, ಸಂಬಂಧದಾಗೆ ಮದುವೆ ಆದರೆ ಮಕ್ಕಳು ಯಾವ ಥರ ಹುಟ್ಟುತ್ತವೆ ಅಂತ ನಿನಗೆ ಗೊತ್ತು. ನೀನು ಹೆಂಗಿದ್ಯಾ, ನಿಮ್ಮ ಚಿಕ್ಕಣ್ಣ ಹೆಂಗವನೆ. ಸಂಬಂಧಗಳಾಗೆ ಮದುವೆ ಆಗಬಾರ್ದು ಇವಾಗಿನ ಜನ್ರೇಷನ್ ಹೇಳ್ತಾ ಇರೋದು. ಮಕ್ಕಳಿಗೆ ಕೈಯೋ ಕಾಲೋ ಕುಂಟಿ ಆಗೋದು, ಇಲ್ಲ ನಿಂತರ ತೊದಲು ಮಾತಾಡೋದು, ಆ ಥರ ಹುಡ್ತಾರೆ ಮಕ್ಕಳು. ಹಂಗೆ ಹುಟ್ಲಿನಾ?
ನೋರ, ಏನು ಮರಕ ಅಲ್ಲ ಅಚ್ಚೆ. ನಾಮುಕ ಕಾಡು ನೆನ ತೊತ್ತು ಮದುವೆ ಮಾರೋ. ಅವನು ಕೇಳ್ದಟ್ಟು ಒಡ ಒಡ ದತ್ತಣೆ ಕೊರಕ ನಮ್ಮ ಹತ್ರ ಇಲ್ಲ.
ಏಯ್ ನೀನು ಕೇಕೆ, ನೀನು ಸುಮ್ಮನೆ ಇರು.
ಅಮ್ಮ ನೀನು ಸುಮ್ಮನೆ ಇರಮ್ಮ, ಪಪ್ಪ ಏನೋ ಮಾಡ್ತಾರೆ. ಪಪ್ಪ ಹತ್ರ ದುಡ್ಡು ಇಲ್ದಿರ ದೊಡ್ಡ ಶ್ರೀಮಂತರ ಮನೆ ಸಂಬಂಧ ಬೆಳೆಸ್ತವ್ರ? ದುಡ್ಡು ಇರೋದಕ್ಕೆ ಪಪ್ಪ ಹಿಂಗೆಲ್ಲ ಮಾಡ್ತಾ ಇರೋದು. ನೀನು ಸುಮ್ಮನೆ ಇರಮ್ಮ, ಯಾಕಮ್ಮ ಮಧ್ಯ ಬಾಯ್ ಆಗ್ತೀಯಾ?
ಲೇ ಬಾಯ್ ಮುತ್ತಳೆ, ನಂದು ನಂದು ನಂದುದೇ ದ್ರೋಹಿ ನೀನು, ನಂದುದೇ ದ್ರೋಹಿ ನೀನು ಅಂತಿಂತವಲ್ಲ ನೀನು, ತುಪಣಾತಿ ನೀನು.
ಅಯ್ಯೋ ಭಗವಂತ, ನನ್ನನ್ನು ಯಾಕೆ ಬೈತಾ ಇದೀಯಾ?
ಅಲ್ಲ, ಇಷ್ಟು ದಿನ ನಾಮನ ಮುಳುವಾಚಿ ಮುಳುವಾಚಿನ ಅಂತ ಹೇಳ್ಬಿಟ್ಟು ಇವಾಗ ಯಮ್ಮು ಎಲ್ಲಿ ಏ ಬಂದ್ರೆ ಅವಳು ನಮ್ಮ ಮದುವಾಚಿನ ಅಂತ ಹೇಳ್ತಾಳೆಯಲ್ಲ, ನೀನ್ ಅಂತವಲ್ಲ ನೀನು?
ಪಪ್ಪ ಇವಾಗ ಮೂರು ಕೋಟಿ ವರದಕ್ಷಿಣೆ ಕೊಡ್ತಾರೆ, ದೊಡ್ಡ ಚೌಟ್ರಿಯಲ್ಲಿ ಮದುವೆ ಮಾಡ್ಕೊಡ್ತಾರೆ, ನನಗೆ ಒಡವೆ ಕೊಡ್ತಾರೆ, ಆ ಹುಡುಗನ್ಗೆ ಒಡವೆ ಕೊಡ್ತಾರೆ. ಇಷ್ಟೆಲ್ಲ ಗ್ರ್ಯಾಂಡಾಗಿ ಮಾಡ್ತಾ ಇರುವಾಗ ನಾನು ಯಾಕಮ್ಮ ಎಮ್ ಎಲ್ ಎ ಮನೆಗೆ ಸೊಸೆಯಾಗಿ ಹೋಗಲ್ಲ ಅಂತ ಹೇಳಿ? ಹಾಂ, ಇಡೀ ತಾಲೂಕಿಗೆ ಎಮ್ ಎಲ್ ಎ ಆಗ್ತಾನಂತ ಅಪ್ಪ ಇವಾಗೆಲ್ಲ ಮುಂದೆ.
ಮುಂದೆಣ ಹಿಂದೆಣ ಬೇಕಾ ಇಲ್ಲ ಅಷ್ಟೇ.
ಅಲ್ಲ ಕರುಣೆ, ಅದೆಷ್ಟು ಈಸಿಯಾಗಿ ಹೇಳ್ತಾ ಇದ್ದೀಯ ನೀನು? ಮೂರು ಕೋಟಿ ದುಡ್ಡು ನೀನು ಕೊಡುವೆ, ಹುಡುಗನ್ ಕೊಡುವೆ, ಇನ್ನು ಹುಡುಗನ್ ವರದಕ್ಷಿಣೆ, ಚೌಟ್ರಿನಾಗ ಮದುವೆ, ಇದೆಲ್ಲ ಏನು ಸುಲಭವಾಗಿ ಹೇಳ್ತಾ ಇದೀಯ ನೀನು? ಹಾಂ.
ನೀವೇ ತಾನೇ ಅಲ್ವಾ ಪಾಪ ಎಮ್ ಎಲ್ ಎ ಅವರು ಎಮ್ ಎಲ್ ಎ ಅವರು ಅಂತ ಹೇಳ್ತಾ ಇದ್ದಿದ್ದು? ಎಮ್ ಎಲ್ ಎ ಅಂತ ಮೇಲೆ ಡಿಮ್ಯಾಂಡ್ ಇದ್ದೇ ಇರ್ತೈತಲ್ಲ ಬಿಡಿ ಪಾಪ. ನೀವು ದಂಡಿಯಾಗಿ ದುಡ್ಡು ಇಕ್ಕಿತ್ತೀರಾ. ಹ್ಞೂ, ತಾತ ಅಂತೂ ಒಂದು ರೂಪಾಯಿ ಕೊಡಲ್ಲ. ನೀವು ದಂಡಿಯಾಗಿ ದುಡ್ಡು ಇಟ್ಟಿತ್ತೀರ ಅಂತ ನನಗೆ ಗೊತ್ತು, ನನಗೆ ಗೊತ್ತು ಬಿಡಿ ಪಾಪ, ನೀವು ದುಡ್ಡು ಇಟ್ಟಿದ್ದೀರಾ ಅಂತ.
ಇವಳೇನು ತಿತಾಪತಿ ಮಾತಾವಳಲ್ಲ, ಅವಳ ಅಪ್ಪನ ಉಬ್ಬುತ್ತಿದ್ದಾವಳೆ ಉಬ್ಬುತ್ತಿದ್ದಾವಳೆ, ಉಬ್ಬುಚಿಲಿ ಉಬ್ಬುಚಿಲಿ. ಹ್ಮ್ ಇವಳು ಉಬ್ಬುಚಿಲಿ ನಾನು ಪಿನ್ನಾತ ತಂದು ಪತ್ ಅಂತ ತುತ್ತು ಬಿತ್ತೀನಿ ಉಂಟ. ಹ್ಮ್ ಉಬ್ಬಿಳದೆಲ್ಲ ದಮ್ ಅಂತ ಒಡಬೇಕು ನಗು. ಅವ್ರು ಎತ್ತು ಒಡ ಒಡ ಕೆನ್ನೆ ಕೆತ್ತಡ ಹತ್ತು ತುತ್ತಿದ್ ನಗು. ಹ್ಮ್ ಮದುವೆ ಮಾರನ ಎಲ್ಲ ಎಲ್ಲ ಮನೆಕ. ಆ ನನ್ನ ಮೊದಲು ಆರಾಮಾಗಿತ್ತಲೆ ಆತಾ.
ಅಲ್ಲ, ಇವರೇ ನನ್ನನ್ನು ಅಂಗಿಸ್ತಾವ್ರಾ ಇಲ್ಲ ನನಗೇನಾದರೂ ಹೇಳ್ತಾವ್ರಾ? ನಂಗೊಂದು ಅರ್ಥ ಆಗ್ತಾ ಇಲ್ಲ. ಹಾಂ, ನೋಡೋಣ, ಹುಡುಗನ್ ಬರಲಿ, ಆಮೇಲೆ ನೋಡೋಣ.
ಮುಂದುವರಿಯುವುದು.